ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 9ನೇ ತರಗತಿಯ ಗಣಿತ ಅಧ್ಯಾಯ 2 ಬಹುಪದೋಕ್ತಿಗಳು ಅಂತೇಳಿ. ಈ ಅಭ್ಯಾಸ ಒಳಗಡೆ 2.4 ಈಗಾಗಲೇ ಹಿಂದಿನ ಎಲ್ಲ ಅಭ್ಯಾಸ ಪಾಠಗಳನ್ನು ಏನು ಮಾಡಿದ್ನಪ್ಪ ಅಂದ್ರೆ ಡಿಸ್ಕಸ್ ಮಾಡಿ ಹಾಕಿದ್ದೀನಿ. ಅವೆಲ್ಲ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು, ಪ್ಲೇಲಿಸ್ಟ್ನಲ್ಲಿ ಇರುವಂಥ ಎಲ್ಲ ವಿಡಿಯೋಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ. ಹಾಗಾದರೆ ಅಭ್ಯಾಸ 2.4 ಒಳಗಡೆ ಮೇನ್ ಕ್ವಶನ್ಸ್ 8, ಹಿಂದಿನ 8 ಕ್ವಶನ್ಸ್ಗಳನ್ನು 7 ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡಿದ್ರಿ. ಇಲ್ಲಿ 7ನೇ 8ನೇ ಕ್ವಶನ್ಸ್ ನಂತರ ನಾನು ಇದನ್ನು ಬಿಡಿಸ್ಕೊತಾ ಹೋಗ್ತಾ ಇರ್ತೇನೆ. ಕೆಳಗಿನವುಗಳನ್ನು ಅಪವರ್ತಿಸಿ ಅಂತೇಳಿ ನಿಮಗೆ ಅಲ್ಲಿ ಕ್ವಶನ್ಸ್ ಇದೆ. ಅದರ ಒಳಗಡೆ 8a cube plus b cube plus 12a square b plus 6ab square ಅಂತೇಳಿದೆ. ಹಾಗಾದ್ರೆ ಇದನ್ನ ಉಪಯೋಗಿಸ್ಕೋಬೇಕಪ್ಪ ಆಗಿತ್ತಪ್ಪ ಅಂದ್ರೆ ನಮ್ಗೆ ಇಲ್ಲೊಂದು ಸಮೀಕರಣ ಗೊತ್ತಿರಬೇಕು. ಹಾಗಾದ್ರೆ 8a ಕ್ಯೂಬ್ನ ಯಾವ ಥರ ಬರ್ಕೋತೀವಿ? 2ರ ಗಣ 8 ಅಂತ ಹೇಳ್ತೀವಿ. 2a cube ಅಂತ ಬರ್ಕೋಬೋದಾ? ಪ್ಲಸ್ ಬಿ ಕ್ಯೂಬ್ ಅಂದ್ರೆ ಬಿ ಕ್ಯೂಬ್ನೇ ಇರಲಿ. ಇಲ್ಲಿ 12 ಎ 12 ಆಗ್ಬೇಕು. ಹಾಗಾದ್ರೆ ಎ ಬೆಲೆ ಏನು ಹಾಕಿರ್ತಿರ್ತೀರಿ? ಇಲ್ಲಿ ಎ ಬೆಲೆ ಏನೈತೆ? 2 ಹಾಕಿರಿ. ಹಾಗಾದ್ರೆ 3 ಎರಡ್ಲೇನೆ 6. ಹಾಗಾದ್ರೆ 12 ಆಗ್ಬೇಕಾಗಿತ್ತಪ್ಪ ಅಂದ್ರೆ ಇನ್ನ ನಾನು ಎಷ್ಟರಲ್ಲೇ ಗುಣಿಸ್ಬೇಕಪ್ಪ ಅಂದ್ರೆ 2ರಲ್ಲೇ ಗುಣಿಸ್ಬೇಕು. 3 2 6, 6 2 12, a square, a into a a square, b ಇದೆ ಬಿ ಡೈರೆಕ್ಟ್. ನೆಕ್ಸ್ಟ್ 3 ಎರಡ್ಲೆ ಎಷ್ಟಪ್ಪ ಅಂದ್ರೆ 6. ಇಲ್ಲಿ ಎ ಬಿ ಸ್ಕ್ವೇರ್ ಇದೆ. ಅವಾಗ ನಾವೇನು ಮಾಡುತ್ತು? B into b b square ಅಂತೇಳಿ ನಾವು ಇದನ್ನ ಸಮೀಕರಣವನ್ನು ಬಿಡಿಸ್ಕೋತೀವಿ. ಹಾಗಾದ್ರೆ ಇದಕ್ಕೆ ಒಂದು ನಿತ್ಯ ಸಮೀಕರಣ ಯಾವುದಪ್ಪ ಅಂದ್ರೆ ಎಕ್ಸ್ ಪ್ಲಸ್ ವೈ ಕ್ಯೂಬ್ ಅಂತೇಳಿ ಕರಿತೀವಿ. Is equal to x cube plus y cube plus 3xy bracket x plus y ಸಮೀಕರಣ ಒಳಗಡೆ ಇದು ಲೆಕ್ಕ ಇರುವುದರಿಂದ ಹಾಗಾದ್ರೆ ಇದ್ರ ಒಳಗಡೆ ನಾವೇನು ಮಾಡ್ತಪ್ಪ ಅಂದ್ರೆ 2a plus b, A ಬೆಲೆ ಏನಪ್ಪ ಅಂದ್ರೆ 2a, B ಬೆಲೆ ಏನಪ್ಪ ಅಂದ್ರೆ ಬರೀ ಬಿ. ಹಾಗಾದ್ರೆ 2a plus whole cube ಅಂದ್ರೆ ಇದನ್ನೇ ಎಷ್ಟಪ್ಪ ಅಂದ್ರೆ 3 ಸತ ಬರಿಬೇಕು. ಇವೇ ಅವು ಅಪವರ್ತನಗಳಾಗ್ತವೆ. 2a plus b, 2a plus b, 2a plus b ಅಂತೇಳಿ ಇದನ್ನಷ್ಟೇ ಏನು ಮಾಡೋದಪ್ಪ ಅಂದ್ರೆ ವಿಸ್ತರಿಸುವುದು, ಅಪವರ್ತಿಸುವುದು ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಇದೇ ಥರ ಇಲ್ಲಿ ಇನ್ನೊಂದು ಇದೆ ನೋಡ್ರಿ. ಅಲ್ಲಿ ಪ್ಲಸ್ ಇತ್ತು, ಇಲ್ಲಿ ಮೈನಸ್ ಇದೆ ಅಷ್ಟೇ. 8a cube minus b cube minus 12a square b plus 6ab square ಅಂತಿದೆ. ಸೇಮ್ ಅದೇ ಥರ ಪ್ಲಸ್ ಇತ್ತಲ್ಲಿ ಇಲ್ಲಿ ಮೈನಸ್ನ ಹಾಕೋದು, ಇದು ಕೂಡ ಸೇಮ್ನ ಬರ್ಕೊಂಡ್ಬಿಡ್ರಿ. 2a cube minus b cube minus 3 2 6, 6 2 12. Next ಏನಾಗ್ತದಪ್ಪ ಅಂದ್ರೆ 2a b, 2a minus b. ಹಾಗಾದ್ರೆ ಇದನ್ನ ಸಮೀಕರಣ ಯಾವುದಪ್ಪ ಅಂದ್ರೆ ಅಲ್ಲಿ ಎಕ್ಸ್ ಪ್ಲಸ್ ವೈ ಕ್ಯೂಬ್ ಅಂತಿತ್ತು, ಇಲ್ಲಿ ಎಕ್ಸ್ ಮೈನಸ್ ವೈ ಕ್ಯೂಬ್ ಸಮೀಕರಣವನ್ನು ಬರ್ಕೊಡ್ರಿ. ಹಾಗಾದ್ರೆ 2a minus b ಇದು ಒಂದು ಹೋಲ್ ಕ್ಯೂಬ್ನಲ್ಲಿ ಬರೆದ್ರೆ ಎಷ್ಟು ಪದಗಳನ್ನು ಬರೀಬೇಕಪ್ಪ ಅಂದ್ರೆ 2a minus b, 2a minus b, 2a minus b ಅಂತೇಳಿ ಇದನ್ನು ಮೂರು ಸತ ನೀವು ಬರಿಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಇದನ್ನು ಬಿಟ್ಟರೆ ಇದ್ರ ಒಳಗಡೆ ಮೂರನೇದು ಇನ್ನೊಂದು ಕೊಟ್ಟಿದ್ದಾನೆ, 27 minus 125 a cube minus 135 plus 225 a square. ಹಾಗಾದ್ರೆ 27 ಎಷ್ಟು ವರ್ಗ, ಸಾರಿ ಎಷ್ಟು ಗಣ? ಮೂರರ ಗಣ. 125 ಐದರದ್ದು ಗಣ. ನೆಕ್ಸ್ಟ್ 135 ಹೆಂಗೆ ಆಗ್ತದಪ್ಪ ಅಂದ್ರೆ ಗುಣಿಸ್ರಿ, ಮೂರು ಮೂರಲೆ ಒಂಬತ್ತು, ಒಂಬತ್ತೈದಲೆ ನಲವತ್ತೈದು, 45 ಮೂರ್ಲೆ 45 ಮೂರ್ಲೆ ಎಷ್ಟಪ್ಪ ಅಂದ್ರೆ 135. ಬೇಕಾದ್ರೆ ಕಟ್ ಚೆಕ್ ಮಾಡ್ಕೊಡ್ರಿ, 45 ಇಂಟು 3 ಮಾಡಿರಿ, ಮೂರು ಐದಲೆ ಎಷ್ಟಪ್ಪ ಅಂದ್ರೆ 15, ಮೂರು ನಾಲ್ಕಲೆ 12, ಒಂದು 13, 135 ಅದು ಬರ್ಬೇಕು ಗುಣಿಸಿದ್ರೆ. ಇನ್ನು ನೆಕ್ಸ್ಟ್ ಇದ್ರ ಒಳಗಡೆ 3 ಮೂರರ ಗಣ ಅಂತ ಬರ್ಕೊಂಡ್ರಿ. ನಿತ್ಯ ಸಮೀಕರಣ ಏನು? ಇದು ಮೈನಸ್ ಇರುವುದರಿಂದ ಎಕ್ಸ್ ಮೈನಸ್ ವೈ ಕ್ಯೂಬ್ ಇದರದ್ದು ನಿತ್ಯ ಸಮೀಕರಣವನ್ನು ಬರ್ಕೋಬೇಕು. X cube minus y cube minus 3xy x minus y ಅಂತೇಳಿ. ಹಾಗಾದರೆ ಇದನ್ನೇ ಎ ಬೆಲೆ ಏನು ತಗೋಬೇಕು? 3, ಬಿ ಬೆಲೆ ಮೈನಸ್ 5 ಎ ಹೋಲ್ ಕ್ಯೂಬ್ನ ಬರೆದ್ರೆ minus 3 minus 5a, 3 minus 5a, 3 minus 5a ಅಂತೇಳಿ ಇದರದ್ದು ಏನಪ್ಪ ಅಂದ್ರೆ ನಿತ್ಯ ಸಮೀಕರಣವನ್ನು ಅಪವರ್ತಿಸೋದು ಅಂದಾಗ. ನೆಕ್ಸ್ಟು ಇದ್ರ ಒಳಗಡೆ ನಾಲ್ಕನೇದು ಯಾವ ಥರ ನಾವು ಮಾಡಬೇಕು? 64 ಎ ಕ್ಯೂಬ್ ಮೈನಸ್ 27 b cube minus 144 a square b plus 108 a b square ಅಂತಿದೆ. ಹಾಗಾದರೆ 64 ಇದು ಎಷ್ಟು ಘನ? ನಾಲ್ಕರದು, 27 ಮೂರರದು. ಇಷ್ಟು ಗೊತ್ತಿದ್ರೆ ಸಾಕು, ನೀವು ಒಟ್ಟು ಮಾಡೋ ಅವಶ್ಯಕತೆ ಇರಂಗಿಲ್ಲ. ಇಲ್ಲಿ ಒಂದು ಪದ ಎರಡು ಪದ ಸಿಕ್ಬಿಡುತ್ತೆ, ಎ ಇದು ಬಿ. ಹಾಗಾದ್ರೆ ಸುಮ್ಮನೆ ಇದನ್ನು ಮತ್ತೆ ನೋಡ್ರಿ, ಮೂರು ನಾಲ್ಕಲೆ 12, 12 ಮೂರಲೆ 36, 36 ನಾಲ್ಕಲೆ 144 ಅದು ಬರತ್ತದ. ಹಾಗಾದರೆ ಇಲ್ಲಿ ಮೈನಸ್ ಇರುವುದರಿಂದ ಎಕ್ಸ್ ಮೈನಸ್ ವೈ ಹೋಲ್ ಕ್ಯೂಬ್ದು ನಿತ್ಯ ಸಮೀಕರಣವನ್ನು ಬರ್ಕೊಡ್ರಿ. ಈ ಸಮೀಕರಣವನ್ನು ಸಾಕಷ್ಟು ಬಾರಿ ಏನಾಗಿದೆಪ್ಪ ಅಂದ್ರೆ ಪುನರಾವರ್ತನೆ ಆಗಿದೆ. ಎಕ್ಸ್ ಬೆಲೆ ಏನು ಹಾಕ್ಬೇಕಪ್ಪ ಅಂದ್ರೆ 4a, Y ಬೆಲೆ ಏನು ಹಾಕ್ಬೇಕಪ್ಪ ಅಂದ್ರೆ ಮೈನಸ್ 3 ಬಿ ಹೋಲ್ ಕ್ಯೂಬ್ನ ಹಾಕಂದಾಗ ಇದನ್ನೇ ಮೂರು ಸತ 4a minus 3b, 4a minus 3b, 4a minus 3b ಅಂತೇಳಿ ನೀವು ಮೂರನ್ನ ಅಪವರ್ತನಗಳನ್ನು ಬರೀಬೇಕಾಗ್ತದ. ಇನ್ನು ನೆಕ್ಸ್ಟ್ ಇದ್ರ ಒಳಗಡೆ ಐದನೇದು ಯಾವ ಥರ ಇದೆಯಪ್ಪ ಅಂದ್ರೆ ಇದರಲ್ಲಿ 27 p cube minus 1 by 216 minus 9 by 2 p square plus 1 by 4 p ಅಂತಿದೆ. ಹಾಗಾದ್ರೆ ಇದನ್ನು ಯಾವ ಥರ ಬರ್ಕೋಬೇಕು? ಪಿ 27 ಇದು ಎಷ್ಟು ಘನ? ಮೂರರದ್ದು, 3 ಪಿ ಸ್ಕ್ವೇರ್. ಹಾಗಾದರೆ 1 ಬೈ 216 ಎಷ್ಟು ಘನಪ್ಪ ಅಂದ್ರೆ ಆರರದ್ದು. ಹೀಗಾಗಿ 1 ಬೈ 6 ಹೋಲ್ ಕ್ಯೂಬ್ ಅಂತ ಬರ್ಕೋರಿ. ಮೈನಸ್ ಇದು ಮೂರು ಮೂರಲೆ ಒಂಬತ್ತು, Next 1/6, next 3p minus 1/6. ಹಾಗಾದರೆ ಎ ಬೆಲೆ ಏನು ಹಾಕಿರ್ತೀರಿ? ಮೂರು ಪಿ ಹಾಕಿರ್ತೀರಲ್ಲ, ಎ ಇದ್ದಲ್ಲಿ ಮೂರು ಪಿ ಹಾಕಬೇಕು, ಬಿ ಇದ್ದಲ್ಲಿ 1/6 ಹಾಕಿರಿ, ಬಿ ಇದ್ದಲ್ಲಿ 1/6 ಹಾಕಲೇಬೇಕು. ಹಾಗಾದರೆ ಇದು ಮೈನಸ್ ಇರುವುದರಿಂದ ಸಮೀಕರಣವನ್ನು ಕೂಡ ಎಕ್ಸ್ ಮೈನಸ್ ವೈ ಹೋಲ್ ಕ್ಯೂಬ್ನ ಸಮೀಕರಣವನ್ನು ಬರ್ಕೋರಿ. ಹಾಗಾದರೆ ಎ ಬೆಲೆ 3p, B ಬೆಲೆ ಎಷ್ಟಪ್ಪ ಅಂದ್ರೆ 1/6. ಇದನ್ನೇ ಎಷ್ಟಪ್ಪ ಅಂದ್ರೆ 3p minus 1/6, 3p minus 1/6, 3p minus 1/6 ಅಂತೇಳಿ ಮೂರು ಸುತ್ತ ಇದನ್ನು ಬರೀಬೇಕಾಗ್ತದೆ. ಸೇಮ್ ಪ್ರಾಬ್ಲಮ್ಸ್ಗಳಿವೆಲ್ಲ. ಇನ್ನು ಅದನ್ನು ಬಿಟ್ರೆ ಒಂಬತ್ತನೇದನ್ನ ನೋಡ್ರಿ, ತಾಳೆ ನೋಡಿ ಅಂತೇಳಿ ನಿಮ್ಗೆ ಇಲ್ಲಿ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಇದನ್ನ ಯಾವ ಥರ ನಾನು ಬಿಡಿಸ್ಕೊತ ಹೋಗ್ತೀನಿ ನೋಡ್ಕೊತ ಬರ್ರಿ. X cube plus y cube is equal to x plus y bracket x square minus x y plus y square ಅಂತ ಇದೆ. ಇದನ್ನ ತಾಳೆ ನೋಡಬೇಕು. ಇಲ್ಲಿ ನೋಡ್ರಿ, ಎಕ್ಸ್ ಪ್ಲಸ್ ಹೋಲ್ ಕ್ಯೂಬ್ದು ಸಮೀಕರಣ ಏನಿದೆಯಪ್ಪ ಅಂದ್ರೆ x cube plus y cube plus 3xy bracket x plus y ಅಂತೇಳಿ ಈ ಸಮೀಕರಣ ಒಳಗಡೆ ಅದು ಬರ್ತದೋ ಇಲ್ಲೋ ಅಂತೇಳಿ ಚೆಕ್ ಮಾಡೋಣ. ಈಗ x plus y, ಇದು ಏನಪ್ಪ ಅಂದ್ರೆ ಈ ಸಮೀಕರಣವನ್ನು ನಾವು ಯಾವ ಥರ ಬರ್ಕೋಬೋದು? ಇದನ್ನು ಬ್ರಾಕೆಟ್ ಹಾಕ್ತೇನೆ, ಹಾಕಿ x plus y square minus 3xy ಅಂತೇಳಿ ನಾವು ಬರ್ಕೋಬೋದು. ಅದಾದ ನಂತರ ಎಕ್ಸ್ ಪ್ಲಸ್ ವೈನ ಎಕ್ಸ್ ಸ್ಕ್ವೇರ್, ಇದು ನೋಡ್ರಿ, ಈ ಸ್ಕ್ವೇರ್ ಹಾಕಿದೇವಪ್ಪ ಅಂದ್ರೆ ಈ ಎಕ್ಸ್ ಇದಕ್ಕೂ ಸಂಬಂಧಪಡ್ತದ, ವೈ ಇದಕ್ಕೂ ಸಂಬಂಧಪಡ್ತದ. X square plus y square ಅಂತ ಬರ್ಕೋಬೇಕು. ಇಲ್ಲಿ ಇದೇನಾಗ್ತೈತಿ, ಇದು ಪ್ಲಸ್ನ ಹಾಕೋರಿ. Next 2 into x y 2xy ಅಂತ ಹೇಳ್ತೀವಿ, ಮೈನಸ್ 3xy ಐತಿ, ಮೈನಸ್ 3xy ಅಷ್ಟೇ ಇರಲಿ. ಇನ್ನು next x plus y is equal to x square plus y square ಇರಲಿ. ಇದು ಒಂದು ಪ್ಲಸ್ 2xy ಐತಿ, ಒಂದು ಮೈನಸ್ 3xy ಐತಿ. ಹಾಗಾದರೆ ಎರಡು ಏನಪ್ಪ ಅಂದ್ರೆ ಸಜಾತಿಗಳಿರುವುದರಿಂದ 3xy ಒಳಗೆ 2xy ಹೋದ್ರೆ ಮೈನಸ್ xy ಉಳಿತದ. ಮೈನಸ್ xy ಉಳಿತಪ್ಪ ಅಂದ್ರೆ ಇನ್ನು ನೆಕ್ಸ್ಟ್ ನೋಡ್ರಿ, x plus y x square plus y square minus xy ಉಳಿದ್ರಿಂದ ಇದನ್ನು ಏನಪ್ಪ ಅಂದ್ರೆ x cube plus y cube is equal to x plus y, ಇದು x plus y, next x square plus y square y ಕ್ಯೂಬ್ನ ನಾವು ಇದರ್ಲಿಂತ ಇದಕ್ಕೆ ಗುಣಿಸ್ಬೇಕು. ಎಕ್ಸ್ ಇಂಟು ಇಲ್ಲಿ ಎಕ್ಸ್ ಇದೆ, ಇದರ್ಲಿಂತ ಇದಕ್ಕೆ ಗುಣಿಸಿದಾಗ ಇಲ್ಲಿ ಸ್ಕ್ವೇರ್ ಇದೆ, ಇಲ್ಲಿ ಏನೂ ಇಲ್ಲ ಅಂದ್ರೆ ಒಂದು ಇರ್ತದೆ. ಹಾಗಾದ್ರೆ ಎಕ್ಸ್ ಸ್ಕ್ವೇರ್ ಎಕ್ಸ್ ಘಾತ ಏನಾಗಿರ್ತದಪ್ಪ ಅಂದ್ರೆ 3 ಆಗಿರ್ತದೆ. ಇಲ್ಲಿ ವೈ ಇದೆ, ಇಲ್ಲಿ ವೈ ಸ್ಕ್ವೇರ್ ಐತಿ, ಹಾಗಾದ್ರೆ ವೈ ಕ್ಯೂಬ್ ಆಗ್ತೈತಿ is equal to x plus y ಇಲ್ಲೇ ಇರಲಿ. ನೆಕ್ಸ್ಟ್ ಇದು ಸೇಮ್ ಆ್ಯಸ್ it ಈಸ್ನ ಬರ್ಕೊಡ್ರಿ. ಇದು ಏನಾಗ್ತದಪ್ಪ ಅಂದ್ರೆ ವೈ ಸ್ಕ್ವೇರ್ ಎಲ್ಲೊಂದು ವೈ ಇರುವುದರಿಂದ ವೈ ಕ್ಯೂಬ್ ಆಗ್ತದೆ. ಹಾಗಾದರೆ ಇದು ಸೇಮ ನಮಗೇನಾಗ್ತದಪ್ಪ ಅಂದ್ರೆ ತಾಳೆ ನೋಡ್ದಂಗೆ ಆಗ್ತದೆ. ಇದನ್ನು ಚಿತ್ರದಲ್ಲಿ ಸಾರಿ ಇದನ್ನು ಕ್ವಶನ್ಸಲ್ಲಿ ಇದೇ ಥರ ನಮ್ಗೆ ಒಳ್ಳೆ ರಿಪೀಟ್ ಬರ್ತದೆ.
ನೆಕ್ಸ್ಟ್ ಇದನ್ನು ಬಿಟ್ರ ಇನ್ನು ಎರಡನೇ ಮೇನ್ ಯಾವ ಥರ ಇದೆಯಪ್ಪ ಅಂತೇಳಿ ನೋಡ್ಕೊತ ಬರ್ರಿ. ಇದ್ರಾಗ ಸೇಮ್ ಅದು ಪ್ಲಸ್ ಇತ್ತು, ಇದು ಮೈನಸ್ ಆಗೈತೆ. ಅದೇ ರೀತಿಯಾಗಿ x minus y, x square plus x x y plus y square ಅಲ್ಲಿ ಬರಬೇಕು. ನಿತ್ಯ ಸಮೀಕರಣವನ್ನು x minus y whole cube ಒಳಗಡೆ ಅದೇ ಸಮೀಕರಣವನ್ನು ಬರ್ಕೊಡ್ರಿ. ಸೇಮ್ ಅಗೇನ್ ಎಕ್ಸ್ ಮೈನಸ್ ವೈನ ಇಲ್ಲಿ ಎಕ್ಸ್ ಕ್ಯೂಬ್, ಇದಕ್ಕೆ ನಾವೇನು ಮಾಡಬೇಕಪ್ಪ ಅಂದರೆ ಎಕ್ಸ್ ಮೈನಸ್ ವೈ ಹೋಲ್ ಸ್ಕ್ವೇರ್ನ ಹಾಕೋಬೇಕು, ಪ್ಲಸ್ ತ್ರೀ ಎಕ್ಸ್ ವೈ ಇಲ್ಲಿದೆ. ನೆಕ್ಸ್ಟ್ ಎಕ್ಸ್ ಮೈನಸ್ ವೈ ಇದಕ್ಕೆ ಇದು ಇದಕ್ಕೆ ಸಂಬಂಧಪಡ್ತದೆ, ಎಕ್ಸ್ಗೆ ವೈಗೂ ಸಂಬಂಧಪಡ್ತದೆ. ಹೀಗಾಗಿ ಮೈನಸ್ ತ್ರೀ ಎಕ್ಸ್ ಇಲ್ಲೇನಪ್ಪ ಅಂದ್ರೆ ಇದು ಇದರಿಂದ ಗುಣಿಸ two into x y two minus two x y ಆಗ್ತದೆ, ಪ್ಲಸ್ ತ್ರೀ ಎಕ್ಸ್ ವೈ ಆಗ್ತದೆ. ನೆಕ್ಸ್ಟ್ ಎಕ್ಸ್ ಕ್ಯೂಬ್ ಇದರ್ಲಿಂತ ಇದಕ್ಕೆ ಗುಣಿಸೋದು, ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಅಂದ್ರೆ ಎಕ್ಸ್ ಕ್ಯೂಬ್ ಆಗ್ತದೆ ಇದು. ಮೈನಸ್ ಇಲ್ಲಿ ವೈ ಘಾತ ಎರಡು ಐತಿ, ಇಲ್ಲೇನೂ ಇಲ್ಲ, ಒಂದು ಇರ್ತದೆ, ಮೈನಸ್ ವೈ ಕ್ಯೂಬ್ ಆಗ್ತದೆ ಎಕ್ಸ್ ಮೈನಸ್ ವೈ. ಹಾಗಾದರೆ ಇದು ಇಲ್ಲಿ ನೋಡ್ರಿ, ಮೈನಸ್ ತ್ರೀ ಎಕ್ಸ್ ವೈ ಒಳಗಡೆ ಟು ಎಕ್ಸ್ ವೈ ಕಳೆದ್ರೆ ಬರೇ ಒಂದು ಎಕ್ಸ್ ವೈ ಉಳಿತದೆ. ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇರೋದ್ರಿಂದ ಪ್ಲಸ್ ಎಕ್ಸ್ ಸ್ಕ್ವೇರ್, ಇದ್ರ ಒಳಗಡೆ ವೈ ಸ್ಕ್ವೇರ್. ಇಷ್ಟು ಇದನ್ನು ನೀವು ಸಮೀಕರಣ ನಿತ್ಯ ಅಪವರ್ತಿಸಬೇಕಾಗ್ತದೆ ತಾಳೆ ನೋಡೋದ್ರ ಒಳಗಡೆ. ಇನ್ನು ಇದನ್ನು ಬಿಟ್ಟರೆ 10ನೇದು ಒಂದು ಇನ್ನೊಂದು ಮೇನ್ ಕ್ವಶನ್ಸ್ ಇದೆ ನೋಡ್ರಿ. ಅದೊಂದು ಕ್ವಶನ್ಸ್ನ ಇದ್ರ ಒಳಗಡೆನೆ ಬಿಡಿಸ್ಕೊಂಡ್ಬಿಡ್ತೀನಿ. ಕೆಳಗಿನವುಗಳನ್ನು ಅಪವರ್ತಿಸಿ ಅಂತಿದೆ. 27 ವೈ ಕ್ಯೂಬ್ ಪ್ಲಸ್ 125 ಜೆಡ್ ಕ್ಯೂಬ್ ಅಂತಿದೆ. ಹಾಗಾದರೆ x cube plus y cube ಒಳಗಡೆ ಇದನ್ನು ಅಪವರ್ತಿಸಬೇಕು. ಎಕ್ಸ್ ಬೆಲೆ ಎಕ್ಸ್ ಪ್ಲಸ್ ವೈ ಇದರ ಸಮೀಕರಣವನ್ನು ಬರ್ಕೊಳ್ರಿ. ಹಾಗಾದರೆ ಎಕ್ಸ್ ಕ್ಯೂಬ್ ಅಂದ್ರೇನು? 27, ಇದು ಎಷ್ಟರ ಘನ? ಮೂರರ ಘನ, ತ್ರೀ ವೈ ಕ್ಯೂಬ್ ಅಂತ ಬರ್ಕೋಬೇಕು. 125 ಇದು ಎಷ್ಟರದಪ್ಪ ಅಂದ್ರೆ ಐದರ ಘನ, ಐದು ಜೆಡ್ ಕ್ಯೂಬ್ ಅಂತ ಬರ್ಕೋಬೇಕು. ಎಲ್ಲಿ ಎಕ್ಸ್ ಇರ್ತದೋ ಅಲ್ಲಿ ತ್ರೀ ವೈ ಅನ್ನು ಹಾಕ್ರಿ, ಎಲ್ಲಿ ವೈ ಇರ್ತದೋ ಅಲ್ಲಿ ಫೈವ್ ಜೆಡ್ ಅನ್ನು ಹಾಕ್ರಿ. ಎಕ್ಸ್ ಸ್ಕ್ವೇರ್ ಅಂದ್ರೆ ತ್ರೀ ವೈ ಸ್ಕ್ವೇರ್, ಎಕ್ಸ್ ಅಂದ್ರೆ ತ್ರೀ ವೈ, ವೈ ಅಂದ್ರೆ ಫೈವ್ ಜೆಡ್, ವೈ ಸ್ಕ್ವೇರ್ ಅಪ್ಪ ಅಂದ್ರೆ ಪ್ಲಸ್ ಫೈವ್ ಜೆಡ್ ಸ್ಕ್ವೇರ್ನ ಹಾಕ್ರಿ. ಇನ್ನು next three y plus z ಇಲ್ಲಿ ಬರ್ಕೊಡ್ರಿ. ತ್ರೀ ಸ್ಕ್ವೇರ್ ಅಂದ್ರೆ ನೈನ್ ವೈ ಸ್ಕ್ವೇರ್ ಆಗ್ತದೆ. ಮೂರು ಐದಲೇ 15, x z into y z y ಅಥವಾ ವೈ ಜೆಡ್ ಅಂತ ಬರೀರಿ. ಪ್ಲಸ್ 25ರ ಸ್ಕ್ವೇರ್ ಎಷ್ಟಪ್ಪ ಅಂದ್ರೆ, ಸಾರಿ, ಐದರ ಸ್ಕ್ವೇರ್ ಎಷ್ಟಪ್ಪ ಅಂದ್ರೆ 25 ಜೆಡ್ ಸ್ಕ್ವೇರ್ ಅಂತೇಳಿ ನೀವು ಬರೀಬೇಕಾಗ್ತದೆ. ಇನ್ನು ಇದ್ರ ಒಳಗಡೆ ಎರಡನೇದು ಇನ್ನೊಂದು ಲೆಕ್ಕ ಇದೆ. 64 ಎಂ ಕ್ಯೂಬ್ ಮೈನಸ್ 343 ಎನ್ ಕ್ಯೂಬ್ ಅಂತೇಳಿ. ಇದನ್ನು ಯಾವ ಥರ ನಾವು ಬಿಡಿಸ್ಕೊಂಡಿದ್ದೀನಿ ಅಂತೇಳಿ ನೋಡ್ರಿ ಇಲ್ಲಿ. ಇದು ಪ್ಲಸ್ ಇರೋದ್ರಿಂದ ಸಮೀಕರಣವನ್ನು x cube plus y ಕ್ಯೂಬ್ನ ಇದೇ ಸಮೀಕರಣವನ್ನು ಅಲ್ಲಿ ಬಳಸ್ಕೊಳ್ರಿ. ಬಳಸ್ಕೊಂಡಾದಲ್ಲಿ 64 ನಾಲ್ಕರ ಘನ ಫೋರ್ ಎಮ್ ಕ್ಯೂಬ್ ಆಗ್ತದೆ. 343 ಏಳರ ಘನ, ಏಳು ಏಳರ ಘನ ಆಗ್ತದೆ ಇದು. Next four m plus seven n, ಎಕ್ಸ್ ಪ್ಲಸ್ ವೈ ಅಂದ್ರೆ 4m, Y ಅಂದ್ರೆ 7n. X square ಅಂದ್ರೆ ಎಕ್ಸ್ ಇದ್ದಲ್ಲಿ 4m ಸ್ಕ್ವೇರ್ನ ಹಾಕ್ರಿ, ಮೈನಸ್ ಎಕ್ಸ್ ಇದ್ದಲ್ಲಿ 4m, Y ಇದ್ದಲ್ಲಿ 7n, plus Y ಇದ್ದಲ್ಲಿ 7n ಸ್ಕ್ವೇರ್ನ ಹಾಕ್ರಿ. 4m plus 7n ಅಷ್ಟೇ ಇರಲಿ. ನಾಲ್ಕರ ವರ್ಗ 16 m into square n square ಆಗ್ತದೆ. ನಾಲ್ಕು ಏಳು 28 m into n m n ಆಗ್ತದೆ. ನೆಕ್ಸ್ಟ್ ಏಳರ ಘನ, ಸಾರಿ, ಏಳರ ವರ್ಗ 49, ಎನ್ ಎನ್ ಅಂದ್ರೆ ಎನ್ ಸ್ಕ್ವೇರ್ ಆಗ್ತದೆ. ಇಷ್ಟು 10 ಪ್ರಶ್ನೆಗಳು ಇಲ್ಲಿಗೆ ಏನಾದವಪ್ಪ ಅಂದ್ರೆ ಕಂಪ್ಲೀಟ್ ಆಗೋದು. ಇನ್ನು ಉಳಿದ 11ರಿಂದ 16, ಇನ್ನು ಐದು ಕ್ವಶನ್ಸ್ಗಳೇನೋ ಉಳಿ, ಆರು ಕ್ವಶನ್ಸ್ಗಳು ಉಳಿತಾವೆ. ಆರು ಕ್ವಶನ್ಸ್ಗಳನ್ನು ಏನು ಮಾಡ್ತೀನಪ್ಪ ಅಂದ್ರೆ ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ನ ಮಾಡ್ತೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಸ್ವಲ್ಪ ವೈಟ್ ಇರೋದ್ರಿಂದ ವಿಡಿಯೋನ ಪಾಸ್ ಮಾಡಿರಿ ಅಥವಾ ವಿಡಿಯೋ ಕ್ವಾಲಿಟಿನ ಹೈ ಇಟ್ಕೊಂಡು ಒಂದು ಸ್ವಲ್ಪ ನೋಡ್ರಿ, ಅವಾಗ ನಿಮ್ಗೆ ಕ್ಲಿಯರಾಗಿ ಕಾಣಿಸ್ತಿರ್ತವೆ. ಧನ್ಯವಾದಗಳು.